ಹಿಂಗಂತ ಅತಿ ಆಸೆ ಆತು ನಿಮ್ಮದು. ಮತ್ತು ಈ ಚಾನಲ್ ಸ್ಟಾರ್ಟ್ ಮಾಡಿ ಏನು ಮನೆ ಮಂದಿ ಎಲ್ಲ ಯೂಟ್ಯೂಬ್ ಒಳಗೆ ದುಡ್ಕೊಂಡು ಆಸೆ ಇಲ್ಲ, ಏನಿಲ್ಲ. ಆದ್ರೆ ಮಾತಾಡ್ತಿರಲ್ಲ, ಕಮೆಂಟ್ ಮಾಡ್ತಿರಲ್ಲ, ಸ್ವಲ್ಪ ಎಲ್ಲ ಸ್ವಲ್ಪ ನೋಡಿಕೊಂಡು ಒಬ್ಬರ ಬಗ್ಗೆ ತಿಳ್ಕೊಂಡು ಕಮೆಂಟ್ ಮಾಡಿರಿ ಅಷ್ಟೇ ನಾನು ಇವತ್ತು ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
ಇದೆ ನೋಡ್ರಿ ನಮ್ಮ ಅಂಗಡಿ, ನಮ್ಮ ಅಕ್ಷಯ ಪಾತ್ರೆ ಅಂಗಡಿ ಅಂತ ಅದ. ಏನ್ ಕೆಲಸ ಮಾಡ್ತಾರೆ ನಿಮ್ಮ ಮನೆಯವ್ರ ಅಂತ ಅಂತಿದ್ರಿ. ಈಗ ನನಗೆ ಹೆಲ್ಪ್ ಮಾಡ್ತಾಳ್ರಿ. ಬಾಂಡೆ ತೊಳಿತಿ ಎಲ್ಲ ಇಲ್ಲ, ನಮ್ಮ ಬಾಂಡೆ ಎಲ್ಲ ಅದ ನೋಡ್ರಿ. ಇಷ್ಟು ಬಾಂಡೆ ಇರ್ತಾವ.
ಎಷ್ಟು ದಿನ ಆಯ್ತು ರೀ ಹೇಳಕ್ಕೆ?
Welcome to my channel. ನಾನು ಬಂದು ಈಗ ನೋಡಿ ಫ್ರೆಂಡ್, ನಾನು ಬೆಳಿಗ್ಗೆ ಬ್ರಷ್ ಮಾಡಿ ಮತ್ತೆ
ಪುಷ್ ಮಾಡಿ ಡ್ರೆಸ್ ಹಾಕ್ಕೊಂಡು
ಪುಷ್ ಮಾಡಿ ಡ್ರೆಸ್ ಹಾಕೊಂಡು ಟಿಫನ್ ಮಾಡಿ ನಾನು ಸ್ಕೂಲಿಗೆ ಬಂತೀನಿ.
ಇವ್ರದ್ದು ವ್ಯಾನ್ ಇನ್ನೂ ಬಂದಿಲ್ರಿ.
ಇವತ್ತು ಸಂಡೇ,
ಇವತ್ತೇನು
ಇವತ್ತು ಸಂಡೇ, ಇವತ್ತು ಕನ್ನಡ ಮತ್ತೆ ಹಿಂದಿ ಎಕ್ಸಾಮ್.
ವೆನ್ಸ್ಡೇ, ಅದಕ್ಕೆ ಅವನು ಕನ್ನಡ ಮತ್ತು ಹಿಂದಿ ಎಕ್ಸಾಮ್ ಐತ್ರಿ ಒಂದು ಇವತ್ತು. ರೆಡಿಯಾಗಿ ನಿಂತೇನ್ರಿ. ಅವ್ರ ಪಾಪ ಇಡ್ಲಿ ತಂದಿದ್ರಿ, ಇಡ್ಲಿ ತಿಂದಾನ. ಅವಸರ ಅವಸರ್ಲೆ ಒಂದು ಇಡ್ಲಿ ತಿನ್ನಕ್ಕೆ ಸಾಕಾಗೈತಿ, ಎದ್ದು ಬಂದಾನ ಈಗಲೇ.
ಏ ಯಾರು ಇದ್ದಿದ್ದಿಲ್ಲ
ವ್ಯಾನ್ ಎಲ್ಲಿ ಎರಡು ತನಗೆ ತಿನ್ಸೀನಿ ಒಂದು, ನಾ ತಿನ್ನಿಸ್ತಕಿ, ನೀ ತಿಂದಾವ, ನಾ ತಿನ್ಸ್ತಕಿ, ನಂಗೆ ಗೊತ್ತಿಲ್ಲ ಕೋತಿ. ಸ್ನೇಹಿತರ ಮನ್ವಿತಂತ welcome ಮಾಡ್ಯಾನ ಬರ್ರಿ. ಇವತ್ತಿನ ಲಾಗ್ 8:15ರಿಂದ ಸ್ಟಾರ್ಟ್ ಮಾಡಕತ್ತೀನಿ ರೀ. 8:15 ಅಂದ್ರೆ 8:20 ಆಗೈತೆ ರೀ. ಇನ್ನೇನು ಬರ್ತವೆ ವ್ಯಾನ, ಮುಂಚಿತಾಗೆ ಬಂದು ನಿಂತಾನ.
ಮಮ್ಮಿ, ಇದು ಯಾಕೆ ಹಿಂಗ್ ಮಾಡಿ ಕೆಳಗಿಂದ ಮೇಲೆ?
ಓ ಯಾವ್ದು ಇದಾ?
ಇದು ಕೆಳಗಿಂದ
ಇಲ್ಲಿ ಕಂದ ಅದನ್ನು ನೀರು ಹರಿದು ಹೋಗ್ಬೇಕಂತೇಳಿ ಸ್ಲೋಪ್ ಮಾಡ್ಯಾರ. ಅಲ್ಲಿಂದ ತೊಳೆದಿದ್ದ ನೀರೆಲ್ಲ ಇಲ್ಲಿ ಹೋಗ್ಲಿ ಅಂತೇಳಿ. ಇದು ನಮ್ಮ ಮನೆ ಓಪ್ನಿಂಗ್ನಾಗ ಎಷ್ಟು ಒಣಗಿತ್ತು ರೀ, ಈಗ ಎಷ್ಟು ಚಿಕ್ತೈತೆ ನೋಡ್ರಿ.
ಬಂತು ವ್ಯಾನ, ವ್ಯಾನ್ ಬಂದು
ಬಂತ ವ್ಯಾನ್? ಸರಿ ನಡಿ, ನಾ ಕೊಡ್ತೀನಿ ಬಾ, ಹತ್ತು ನೀನು ಹತ್ತು. ತಗೋ ಮನು, ಬಾಯ್. ಬರ್ರಿ ಸ್ನೇಹಿತರೆ, ಇವತ್ತು ನಾನು ಈಗ ಮುಂಜಾನೆಯಿಂದ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಪ್ಪ ಅಂದ್ರೆ ಮೊನ್ನೆ ನಂಗೆ ಆರಾಮಿಲ್ಲ ಅಂದಿದ್ದಕ್ಕೆ ಎಷ್ಟೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಮಾಡಿದ್ರಿ. ಅದಕ್ಕೆ ಏನು ಕ್ಯಾಲ್ಸಿಯಂ ಫುಡ್ ಜಾಸ್ತಿ ಇರೋ ತಗೋರಿ, ಸೊಪ್ಪು ಜಾಸ್ತಿ ತಿನ್ನಿರಿ, ಆಮೇಲೆ ಅದು ಅದು ಏನದು ಒಂದಿಷ್ಟು ಜೆಲ್ ಸ್ವಲ್ಪ ಅವು ಆಯಿಂಟ್ಮೆಂಟ್ ಎಲ್ಲ ಹೆಸರು ಹೇಳಿದ್ರಿ, ಇವನ್ನೆಲ್ಲ ಹಚ್ಕೋರಿ ಅಂತೇಳಿ. Thanks ರೀ, thank you so much. ನನಗೇನಾಗುತ್ತಾ, ಕೆಲಸ ಮಾಡಿದ್ರೆ ನೋವು ಬರ್ತಾ, ಸರಿ ಹಂಗೆ ಇದ್ರೆ ನೋವು ಬರ್ತಾ, ಅದು ಏನಂತ ನಾ ಅದು ಬಗೆಹರಿದೇ ಇರೋ ಸಮಸ್ಯೆ ಅನ್ನಂಗೆ ಆಕೈತೆ ನನಗೆ. ಹಾಗಾಗಿ ಹಂಗೆ ಅದನ್ನ ನೆನ್ಸ್ಕೊಂಡು ಕೂತ್ಕೊಂಡ್ರೆ ಮುಂದೆ ಏನು ಕೆಲಸ ಆಗೋದಿಲ್ಲ ರೀ. ಹಂಗಂದ್ಬಿಟ್ಟು ಮತ್ತೆ ಎದ್ದೀನಿ, ಮತ್ತೆ ಎಲ್ಲ ಮೊದ್ಲು ಹೆಂಗಿತ್ತು ಹಂಗೆ ಏನದು ಕೆಲಸ ಎಲ್ಲ ಮಾಡ್ಕೊಂಡು ಅದೀನಿ.
ಇದನ್ನ ಯಾಕೆ ಇಟ್ಕೊಂಡಿನಿ ಅಂದ್ರೆ, ಇದು ಎಲ್ಲ ನಿನ್ನೆ ಒಂದಿಷ್ಟು ಸಾಮಾನೆಲ್ಲ ನಿನ್ನೆ ಹೇಳಿದ್ನಲ್ಲ, ನಿನ್ನೆ ಲಾಗ್ನಾಗ ಅವೆಲ್ಲ ಕ್ಲೀನ್ ಮಾಡಿದೆ. ಅದ್ರ ಜೊತೆಗೆ ಇವೆಲ್ಲ ಸ್ವಲ್ಪ ಕಾಜಿನ ವಸ್ತುಗಳು ಸ್ವಲ್ಪ ಅವೆಲ್ಲ ಹಾಕಿಟ್ಟಿನಲ್ರಿ, ಅವನ್ ಸ್ವಲ್ಪ ಕ್ಲೀನ್ ಮಾಡಿದೆ. ಮೊನ್ನೆ ಸ್ಟೀಲಿನೆಲ್ಲ ತೆಗೆದು ಒಳ್ಳೆ ವಾಪಸ್ ಕಾಳು ಎಲ್ಲ ಬೇಳೆ ಅದನ್ನೆಲ್ಲ ಹಾಕಿಟ್ಟಿದ್ನಲ್ರಿ. ಕಾಜಿನ ಒಂದು ಉಳಿದಿದ್ವು, ಹಾಗಾಗಿ ನಿನ್ನೆ ಕ್ಲೀನ್ ಮಾಡಿಟ್ಟಿದ್ದೆ. ಅದ್ರ ಜೊತೆಗೆ ಇದನ್ನ ಸ್ವಚ್ಛ ಮಾಡಿಟ್ಟಿದ್ದೆ. ಅದು ನೀರು ಒರೆಸಿ ಸಾಲ್ಟ್ ತುಂಬ ಹಾಕ್ತಿದ್ರಿ ಅದಕ್ಕೆ. ನಾನು ಮಂತನೂ ಕ್ಯಾಮ್ರಾ ಆನ್ ಮಾಡ್ದೆ, ಹಂಗೆ ಲಾಗ್ ಅದು ಚಾಲು ಮಾಡೋಣ ಅಂತೇಳಿ ಲಾಗ್ ಚಾಲು ಮಾಡಿ ನೋಡ್ರಿ. ಓ
ನಾನು
ಹೌದಾ, ನೀನ ಸ್ಟಾರ್ಟ್ ಮಾಡ್ಬಿಟ್ಟು ಅವಾಗ ನಾನು ಬಂದ್ಬಿಟ್ನಂತ್ರಿ, ಅವನ್ನ ಸ್ಟಾರ್ಟ್ ಮಾಡ್ಬಿಟ್ನಂತ.
ತಗೊಂಡಿದ್ದೆ.
ಬರ್ರಿ ನೋಡೋಣ ಏನೆಲ್ಲ ಆಗುತ್ತಾ. ಈ ಸದ್ಯಕ್ಕೆ ಏನಂತಂದ್ರೆ ಇವತ್ತು ಏನಂದ್ರೆ ಪೂರ್ತಿ ನಾಷ್ಟ ಹೊರಗೆ ಆತ್ರಿ, ಮನೆಗೆ ಏನೂ ಮಾಡಲಿಲ್ಲ ನಾನು. ಯಾಕಂದ್ರೆ ಸ್ವಲ್ಪ ಬೆಳಗಿಂದನೂ ಸ್ವಲ್ಪ ಭಾಳ ಸುಸ್ತು ಅನ್ಸಾಕತ್ತೈತಿ. ಇನ್ನು ಈಗ ಎದ್ದೀನಿ, ಹೊರಗಡೆ ನಾಷ್ಟ ತೊಗೊಂಡ್ಬಂದು ಕೊಟ್ಟರು, ತಿಂದೆ, ಅವರು ತಿಂದರು ಹೋದರು. ಈಗ ಎಲ್ಲ ತಲೆ ಬಾಚ್ಕೊಂಡು ಸ್ನಾನ ಗೀನ ಮಾಡಿ ಚಾಲು ಮಾಡೀನಿ ರೀ. ಬಟ್ಟೆ ಅದಾವ್ರಿ, ನಿನ್ನೆ ಆರಾಮಿಲ್ಲ ಅಂತ ಹಂಗೆ ಇಟ್ಟಿನಿ ಬಟ್ಟೆನ. ಬಟ್ಟೆ ಎರಡು ಒಂದು ರಾಶಿ ಬಟ್ಟೆಗೆ ಅಷ್ಟು ಬಟ್ಟೆ ಒಗಿಬೇಕು. ಹಾಂ, ಇರೋದಲ್ರಿ ಮನೆ ಕೆಲಸ ಇರೋದ. ಅವನಿಗೆ ಜಗಳ ಬಂದೈತ್ರಿ, ಜಳಕ ಮಾಡೋಲ್ಲ. ನೀರು ಕಾದು ಕಾದು ಕುದ್ದು ಆರಿ ಹೋಗ್ಯಾವ್ರಿ ಅವು ನೀರು. ಅಷ್ಟು ಜಗಳ ಮಾಡಕತ್ತೈತಿ ನೀವು ಯಾಕೇನು ಗೊತ್ತಿಲ್ಲ, ಜಳಕ ಅಂದ್ರೆ ವಲ್ಲ ಅಂತ. ಅವ್ರ ಪಪ್ಪ ಬಂದಮೇಲೆ ಬಿಡ್ತೀನಿ ರೀ, ಮಾಡ್ಸಂತ ಹೇಳ್ತೀನಿ. ಸ್ನೇಹಿತರೆ, ನಾನು ಬಟ್ಟೆ ಒಗ್ಯಾಕತ್ತೈತ್ರಿ. ಅವ್ರ ಪಪ್ಪ ಅಂಗಡಿಯಿಂದ ಬಂದರು ಮಧ್ಯಾಹ್ನ ಬಂದು ಒಂದೆರಡು ಸಸಿ ತೊಗೊಂಬಂದಿದ್ರಿ, ಕಣಿಗ್ಲು ಹೂವಿಂದು, ಬಿಳಿ ಕಣಿಗ್ಲು ಹೂವು, ದೇವ್ರಿಗೆ ಏರ್ಸಕ್ಕೆ ಬರ್ತಾವೆ ಹೂವು ಅಂತೇಳಿ. ಅದು ಹೇಗೂ ಮನೆ ಅಕ್ಕಪಕ್ಕ ಆಡೋದಲ್ರಿ, ಅವು ಯಾವುದು ತಿನ್ನೋದಿಲ್ಲ ಇಂಥವನ್ನ. ಹೂವಿನ ಗಿಡ ಈ ಥರ ಇದ್ರೆ ಅವು ಬಟ್ಲು ಹೂವು ಇದು ಗಿಡದ್ದು ತಿನ್ನೋದಿಲ್ಲ ರೀ ಎಲೆ ಹೂವು. ಹಾಗಾಗಿ ಹೊರಗೆ ಧೈರ್ಯವಾಗಿ ಹಚ್ಚಾಕತ್ತೀವಿ. ಬಾಜು ಮನ್ಯಾಗ ಆಡು ಜಗ್ಗದವ್ರಿ. ಅದನ್ನು ಮನ್ವಿತ್ ಬಂದು ವಿಡಿಯೋ ಮಾಡಕತ್ತಾನ, ಅದಕ್ಕೆ ಸ್ವಲ್ಪ ವಿಡಿಯೋ ಭಾಳ ಶೇಕ್ ಆಗೈತೆ ರೀ ಅದು. ನಾನು ಬಟ್ಟೆ ಒಗ್ಯಾಕತ್ತಿದ್ದೆ, ಹಾಗಾಗಿ ಎರಡು ಹಚ್ಚೀವ್ರಿ, ಆ ಕಡೆ ಒಂದು ಈ ಕಡೆ ಒಂದು. ಏನು ಕಾಯ್ಬೇಕು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದನ್ನ ಯಾವುದೋ ಪ್ರಾಣಿಗಳು ತಿನ್ನೋದಿಲ್ಲ ಅವು ಎರಡು ಗಿಡನ. ಹಾಗಾಗಿ ಅಲ್ಲೇ ಹಚ್ಚಿದ್ರಿ. ಅಲ್ಲಿ ನಮ್ಮ ಎಲ್ಲೇ ತೊಗೊಂಬಂದ್ರಂದ್ರೆ ಯಜಮಾನ್ರ ಅಂಗಡಿಯಿಂದ ಬರುವಾಗ ತೊಗೊಂಬಂದಿದ್ರು ಅದನ್ನ. ಇಡಿ ಈಗ ನೋಡ್ರಿ ಸ್ನೇಹಿತರೆ, ಸಾರು ಮಾಡ್ತೀನಿ ಅಂತೇಳಿ ಎದ್ದು ಬಂದ್ರು. ನಿಮ್ಮ ಮಕ್ಕಳಿಗೆ ನಾ ಸಾರು ಮಾಡ್ತೀನಿ ಅಂತೇಳಿ. ನಾ ಈಗ ಇಷ್ಟು ಬಟ್ಟೆ ಒಗ್ದಿದ್ರಿ, ನೀನು ಒಗ್ದಿದ್ದಿಲ್ಲ ಅನ್ನೆಲ್ಲ. ಇಷ್ಟು ಬಟ್ಟೆ ಬಾಂಡೆ ತಿಕ್ಕೊಂಬರ ಸುಸ್ತು ಅನ್ಸ್ತು ಮಕ್ಕೊಂಡಿನಿ. ನಾನ ಮಾಡ್ತೀನಿ ಸಾರಂತ ಬಂದು ಮಾಡಿದ್ ನೋಡ್ರಿ. ತೋರ್ಸಬೇಕಂದ ಇಲ್ಲಿ ಎಲ್ಲ ಚೆಲ್ಲಿ ಒಂದಕ್ಕೆ ಎರಡು ಕೆಲಸ ಹಚ್ಚಿ ನನಗೆ ಇಷ್ಟು ಶೇಂಗಾ ಕಾಳು ದಬ್ಬಿಟ್ಟಾರ
ನೋಡ್ರಿ, ಟೊಮೆಟೊ ಸಾರು ರೆಡಿ ಆತ ಘಮ ಘಮ ಅನ್ನಂಗೆ.
ತರ.
ಶೇಂಗಾ ಹಿಂಡಿ ಹಾಕಿ ಅದನ್ನೆಲ್ಲ ಮಾಡಿ ಟೊಮೆಟೊ ಮಿಕ್ಸಿ ಹಾಕಿ ಹಂಗೆ ಸ್ವಲ್ಪ.
ಸ್ನೇಹಿತರೆ, ಈಗ ನೋಡ್ರಿ ಮತ್ತೆ ಸಂಜೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಸಂಜೆ ಅಂದ್ರೆ ಅಲ್ಲೇ ಟೈಮು 7:20 ಆಗೈತೆ ರೀ. ಹಾಂ ಕರೆಕ್ಟ್, 7:20 ಆಗೈತಿ. ಮನುಗ ಸ್ವಲ್ಪ ಎಲ್ಲ ನಾಳೆ ಲಾಸ್ಟ್ ಎಕ್ಸಾಮ್ ಐತ್ರ ಒಂದು ಜನರಲ್ ಅವೇರ್ನೆಸ್, ಅದ್ರದ್ದು ಸ್ವಲ್ಪ ಎಲ್ಲ ಹೇಳ್ಕೊಟ್ಟೆ. ಹೇಳ್ಕೊಟ್ಟೆ ಅನ್ನಕಿತ್ತು ಅವ್ನು ಆಲ್ರೆಡಿ ಓದೇ ಇಟ್ಬಿಟ್ಟಿರ್ತಾನೆ ರೀ. ನಾ ಸಂಜೆ ಕೆಲಸ ಮುಗಿಯತ್ಲೆ ಮಲ್ಕೊಂಡು ಎದ್ದವ್ನು ಅಲ್ಲೇ ಅದನ್ನ ಮಾಡಿಟ್ಟಿರ್ತಾನೆ. ಸ್ವಲ್ಪ ರಿವಿಷನ್ ಅಂತೇಳಿ ಮಾಡಿಸಿದೆ, ಏನೆಲ್ಲ ಇರುತ್ತೆ ಸಿಲೆಬಸ್ ಅವ್ರಿಗೆ ನಾಳೆ ಎಕ್ಸಾಮ್ಗೆ ಅಂತೇಳಿ. ತನು ಮನು ಅಂಗಡಿ ಕಡೆ ಹೋಗೋಣ ಮಮ್ಮಿ ಅಂತಂದ್ರು, ಇಲ್ಲಾಂದ್ರೆ ಮೊಬೈಲ್ ನೋಡ್ಕೊ ಕೂತ್ಕೋತಿದ್ರು. ಹೋಮ್ವರ್ಕ್ ಮಾಡೋರಿಗೆ ಬುಕ್ ಇರ್ತೈತೆ ರೀ, ಎಲ್ಲ ಮುಗಿಯೋರ್ಗಿನ. ಬಟ್ ಅವ್ನ ಕೆಲಸ ಅವ್ನು ಮುಗಿಸಿದ ಮೊಬೈಲಿಗೆ ಬರ್ತಾರೆ, ಇಲ್ಲ ಹೊರಗೆ ಹೋಗೋಣ ಅಂತಾರೆ. ಎರಡರಾಗ ಬೆಟ್ರ್ ಹೊರಗೆ ಕರ್ಕೊಂಡು ಹೋಗೋದು ಅನ್ನಿಸ್ತು ನನಗೆ. ನಾನು ಹತ್ತತ್ರ ಒಂದು ವಾರ ಆಯ್ತು ರೀ ಅಂಗಡಿ ಕಡೆನ ಹೋಗಿಲ್ಲ. ಅದಕ್ಕೆ ಯಜಮಾನ್ರಿಗೆ ಫೋನ್ ಮಾಡಿ ಕೇಳಿದೆ, ಬರ್ತೀನಿ ಬರ್ತೀನಿ ರೀ ಅಂತಂದೆ. ಸರಿ ಬಾ ಹುಷಾರಬ್ಬ ಅಂತಂದ್ರೆ. ಯಾಕಂದ್ರೆ ಇಲ್ಲಿ ಹೊರಗಡೆ ತೋರಿಸ್ತೀನಿ ನಿಮ್ಗೆ, ಹೊರಗಡೆ ಬೀದಿ ಲೈಟ ಇಲ್ಲರಿ, ಭಾಳ ಕತ್ಲನ್ ಕತ್ಲೆ ಇರ್ತೈತಿ ಹೊರಗೆ. ಎಲ್ಲಿ ಅಂದ್ರೆ ನಮ್ಮ ಅಂಗಡಿ ಹತ್ತಿರ ಅಲ್ಲೆಲ್ಲ ಹಾಸ್ಟೆಲ್ಸ್ ಅದಾವ, ಅಲ್ಲಿವರೆಗೂ ಹೋಗೋರಿಗೆ ಕತ್ಲೆನ ಇರುತ್ತೆ ರೀ ಇಲ್ಲಿ ಓಣಿ. ಹಾಗಾಗಿ ಇಬ್ಬರನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಗಾಡಿ ಒಂದು ವಿಪರೀತ ಗಾಡಿ ಇರ್ತಾರೆ ಇಲ್ಲ ಮನೆ ಮುಂದೆ. ಹಾಗಾಗಿ ಅವ್ರಿಗೆ ಹೆದರಿಕೆ, ನಾ ಇಷ್ಟೊತ್ತಿನಾಗ ಅಂಗಡಿ ಕಡೆ ಬರ್ತೀನಿ ಅಂದ್ರೆ ನಾ ಅಂಗಡಿ ಮುಟ್ಟೋರಿಗೆ ಒಂದು 3-4 ಸರಿ ಫೋನ್ ಹಚ್ತಾರೆ, ಬಂದ್ಯಾ ಬಂದ್ಯಾ ಎಲ್ಲಿದೆಯಾ ಅಂತೇಳಿ. ನಂಗೆ ಹುಡುಗ ಎಷ್ಟೊತ್ತಾಯ್ತು ಮನೆ ಚಾ ಹುಡ್ಕೋತಿ, ಮನೆ ಚಾ ಸಿಗೋಲ್ದು. ಎಲ್ಲೈತೆ ಬರ್ರಿ. ಇವತ್ತು ಏನೈತಿ ನಮ್ಮ ಅಂಗಡಿ ಕಡೆ. ಎಷ್ಟೋ ಜನ ಹೊಸ ವ್ಯೂವರ್ಸ್ ಇರ್ತೀರಿ, ನಮ್ಮ ಯಜಮಾನ್ರ ಕೆಲಸ ಏನಂತ ಗೊತ್ತಿರಲ್ಲ. ಹಾಗಾಗಿ ಇವತ್ತು ಅಂಗಡಿ ತೋರಿಸ್ತೀನಿ ಬರ್ರಿ ಸ್ವಲ್ಪ ನಿಮ್ಗೆ.
ಮಮ್ಮಿ, ಅಲ್ಲಿ ಪಪ್ಪಿ ಐತೆ ಅಲ್ಲಿ.
ಓ ಏನಪ್ಪ
ಅಲ್ಲಿ ಪಪ್ಪಿ ಐತೆ ನೋಡಿ, ಅಲ್ಲಿ ಒಳಗೆ ಪಪ್ಪಿ ಐತೆ.
ಪಪ್ಪಿ ಐತೆ? ಹಾಂ ಹೌದು ಕಂದ, ಅವ್ರ ಮನೆಗೆ ಏನೋ ಫಂಕ್ಷನ್ ಐತಿ, ಅದಕ್ಕೆ ಲೈಟ್ ಹಾಕ್ಯಾರ ನೋಡ್ರಿ.
ಏ ಪಪ್ಪಿ ಬಾ.
ಓಣಿ ನೋಡ್ರಿ, ಆಫ್ರಿಕಾತ್ಲ ಕ್ಯಾಡಿ ಇದ್ದಂಗೆ ಐತಿ.
ಮತ್ತೆ ಪಪ್ಪಿ ಐತೆ.
ಓ
ಪಪ್ಪಿ ಪಪ್ಪಿ ಕಡೆ ಹೋಗ್ಬೋದು.
ಚಪ್ಪಲ್ ಹಾಕೊಂಡ್ರೆ ಈ ಕಡೆ ಬರ್ರಿ ನೋಡ್ರಿ. ಹೊಂಟೀವಿ ನಾವು ನಮ್ಮ ಅಂಗಡಿ ರೋಡ್ರಿ ಇದು. ಮನಿ ಅಂಗಡಿ ಒಂದೇ ರೋಡ್ ನಮ್ದು, ಒಂದೇ ರೋಡ್ಗೆ ಮೇಲೆ ನಾವು ಅದೀವಿ. ಮನಿ ಮೇಲೆ ಐತ್ರಿ, ಕೆಳಗೆ ಬಂದ್ರೆ ಸಿಗ್ನಲ್ ಕಾಣುತ್ತೆ ನೋಡ್ರಿ ಮುಂದೆ, ಅಲ್ಲಿ ದೊಡ್ಡ ಲೈಟಿಂಗ್ ಕಂಬ ಆತ ಅಲ್ಲಿ ಅಂಗಡಿ.
ಏ ಮಮ್ಮಿ, ಇದನ್ನು ಮೇಲೆ ಐತಿ.
ಓಪ ಹಾಂ, ಇದು ಮೇಲೆ ಐತ್ಯಾ? ಹಾಂ, ಅದು ನಾವು ಗುಡ್ಡದಾಗ ಅದು ಎಲ್ಲ ಮೇಲೆ.
ಅದನ್ನು ಮೇಲೆ, ಇದನ್ನು ಮೇಲೆ, ದೂರದ ಮೇಲೆ ಕಾಣ್ತೈತಿ.
ಹಾಂ ಹೌದು, ಹಾಂ ಹೌದು.
ಕಾಣ್ತೈತಿ.
ಹಾಗಾಗಿ ಇಲ್ಲಿ ಲೈಟ್ ಕಡಿಮೆ ರೀ ಇಲ್ಲೆಲ್ಲ ನೋಡ್ರಿ, ಇದು ಎಷ್ಟು ಲೈಟ್ ಕಡಿಮೆ, ಅಲ್ಲೊಂದು ಇಲ್ಲೊಂದು ಅದಾವು. ಓಪ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ದಲ್ಲೇ ಮುಂದೆ ಇರ್ತಾವೆ ಲೈಟ್, ಇಲ್ಲಾಂದ್ರೆ ಇಲ್ಲ. ಏನಂದ್ರೆ ಆಶ್ಚರ್ಯದ ಸಂಗತಿ ಏನು ಗೊತ್ತ್ರಿ, ಅವಾಗೆಲ್ಲ 9 ಗಂಟೆ ಆದರೂ ಅಂಗಡಿ ಗಿರಾಕಿ ಇರ್ತೈತ್ರಿ, ಗದ್ದಲ ಇರ್ತೈತಿ. ಈ ಸರ್ಕಲ್ ನಮ್ಮ ಅಂಗಡಿ ಸರ್ಕಲ್ ಗದ್ಲನ್ ಗದ್ಲ ಇರೋದು. ಈಗ ಅದು ಏನಾಗೈತೆ ಗೊತ್ತಿಲ್ರಿ, 7 ಗಂಟೆ 7:30 ಲಾಸ್ಟ್ ರೀ, 8 ಅನ್ನತ್ಲೆ ಜನನೇ ಇರೋದಿಲ್ಲ ಅಂಗಡಿ, ಗಿರಾಕಿ ಇರೋದಿಲ್ಲ ರೀ ಈಗ. ಏನು ನಾವು ನಂಗೆ ನಂಬಕ್ಕಾಗಲ್ಲ. ಅವಾಗ ನಾನು ನೋಡ್ತಿದ್ದೆ, ಈಗ ನಾನು ನೋಡ್ತೀನಲ್ಲ. ಅವಾಗ 9 ಗಂಟೆ ಸನ್ನೆ ಆದಾಗ ಅಂಗಡಿ ಕಡೆ ಬರ್ತೀನಿ ಅಂದ್ರು ಬೈಯಾರ, ಗದ್ದಲ ಐತೆ ಅನ್ನೋರು ಯಜಮಾನ್ರು. ಈಗ 8 ಗಂಟೆ ಅಂದ್ರೆ ಇರೋದೇ ಇಲ್ರಿ, ಇರೋದೇ ಇಲ್ಲ ಅಂತ್ರಿ ಗದ್ದಲ. ಅದ ಅಂತಿರ್ತಾರೆ, ಅವಾಗಿನ ವ್ಯಾಪಾರ ಇಲ್ಲ, ಅವಾಗಿನ ವ್ಯಾಪಾರ ಇಲ್ಲ ಈಗ ಅಂತೇಳಿ.
ಬಂದ್ವಿ ನೋಡ್ರಿ ಅಂಗಡಿಗೆ. ನಿಜ ಹೇಳಿಲ್ರಿ ನಾನು, ಏನೂ ಇರೋದಿಲ್ಲ ಅಂತ. ನೋಡ್ರಿ ಖಾಲಿ ಖಾಲಿ ಐತೆ ಅಂಗಡಿ. ಇಲ್ಲಿ ನೋಡ್ರಿ ಸರ್ಕಲ್ ನೋಡ್ರಿ.
ಹಂಗಲ್ಲ ಬಿಸ್ನೆಸ್ ಒಮ್ಮೆ ಬಂದ್ರ ಹುಯ್ ಅಂತ ಬಂದ್ಬಿಡ್ತಾರೆ, ಎಲ್ಲ ಮಾರಸ್ಕೊಂಡ್ ಬಂದಂಗ ಆಗೈತಿ.
ಹಾಂ, ಇಲ್ಲಾಂದ್ರೆ ಇಲ್ಲ ಇಲ್ಲ.
ಒಂದ್ಸಲ ಹಂಗೆ ಆಯ್ತಾ ಬಿಸ್ನೆಸ್ ಹೇಳತ್ತಾರ.
ಮಮ್ಮಿ
ಹೋಪ.
ಮೀಡಿಯಾ ಮಾಡ್ತಾವ ಹುಡುಗರು.
ನಾನ್ ಬಂದಿದ್ನಲ್ಲ ಮಮ್ಮಿ,
ಹಾಂ
ಇಲ್ಲೇ ನಮ್ಮ ಅಂಗಡಿ,
ಅವಾಗ ಬಾಳ ಕಡ್ಲನ ಬಂದ್ಬಿಡ್ತಿತ್ ನಾ ಬಂದಿದ್ನಲ್ಲ.
ಹೌದು ಕಂದ. ಹಾಂ
ಇಲ್ಲೇ ನಮ್ಮ ಬಾಜು ಗೋಬಿ ಅಂಗಡಿ ಆಗೈತೆ ಹೊಸದು. ಇಲ್ಲಿ ಎಷ್ಟೋ ಅಂಗಡಿಗಳು ಬಂದದ, ಹೊಸ ಅಂಗಡಿ. ಮತ್ತೆ ಒಂದು ತಿಂಗಳು 2 ತಿಂಗಳು ಆತ. ಏನಪ್ಪ ಕ್ಯಾಬೇಜ್ ಗೋಬಿ ಮಾಡ್ತಾರೆ ಇವ್ರು.
ಹಾಂ ಕಾಣಿಸ್ತೀರಾ?
ಕ್ಯಾಬೇಜ್ ಗೋಬಿ ಮಾಡ್ತಾರ ಇವ್ರು. ಮನ್ಯಾಗ ಟೈಮ್ ಪಾಸ್ ಆಗ್ಬೇಕಲ್ಲ, ಅದಕ್ಕೆ ಬಂದಾರ್ರಿ. ಏನೇ ಆರ್ಡರ್ ತಿನ್ ನೋಡ್ರಿ ಬರ್ತದೆ ಭಾಳ.
ಏ ಬಾರತನ, ಅವನು ಬಿಡ್ರಿ ತಿಂತಾನ. ನೋಡ್ರಿ ಖಾಲಿ ಖಾಲಿ ಖಾಲಿ. ಅವಾಗೆಲ್ಲ ಗಿಜಿ ಗಿಜಿ ಅನ್ನೋದಿಲ್ಲ ಎಲ್ಲ ಈ ಟೈಮಿಗೆ. ಈಗ ನಾನು ಹೇಳಿದ್ನೆಲ್ಲ ನಿಮ್ಗೆ ಎಂಟಾಗಿಲ್ಲ ಅಂತೇಳಿ. ಏ ಬಾರ ತನು ಮುನು ಬರ್ರಿ.
ಇದೆ ನೋಡ್ರಿ ನಮ್ಮ ಅಂಗಡಿ, ನಮ್ಮ ಅಕ್ಷಯ ಪಾತ್ರೆ. ಫಸ್ಟಿಂದ ನೋಡಿದ್ರಿಗೆಲ್ಲ ಗೊತ್ತಿರ್ತೈತಿ, ಹೊಸ ನೋಡೋರು ತೋರ್ಸಾತೀನಿ. ನಿಮ್ಮ ಅಂಗಡಿ ಅಂತದ ಏನು ಕೆಲಸ ಮಾಡ್ತಾರೆ ನಿಮ್ಮ ಮನೆಯವ್ರು ಅಂತ ಅಂತಿದ್ರಿ. ನಮ್ಮ ಅಂಗಡಿ ಇದೆ ನೋಡ್ರಿ. ಸಂಜೆ ಟೈಮ್ ಹಿಂಗಿರ್ತದೆ. ಶಿಲ್ಪ ಯಾವಾಗಾರ ಒಂದ್ಸಲ ಬಂದಿರ್ತಾರೆ. ಇದೆ ನೋಡ್ರಿ ಬಾಜು ನಮ್ಮ ಗೋಬಿ ಅಂಗಡಿ ಅದ. ಅವರು ಜೋಡಾಗ್ಯಾರ ಮೊದಲ, ಅಂದ್ರೆ ಜೊತೆ ಆಗ್ಯಾರ, ಜೋಡಲ್ಲ. ಫಸ್ಟ್ ರೈಸ್ ಅಂಗಡಿ ಐತಿ, ಈ ಗೋಬಿ ಅಂಗಡಿ ಸ್ಟಾರ್ಟ್ ಆಗೈತದ. ಇಲ್ಲಿ ಹಂಗೆ ಚೇಂಜ್ ಆಗ್ತಾನೆ ಇರ್ತಾರೆ. ಬಟ್ ನಾವಿಲ್ಲಿ 8 ವರ್ಷ ಆತು ಇಲ್ಲೇ ಕಾಲ. ಇದು ನಮ್ದು ಅಕ್ಷಯ ಪಾತ್ರೆ ಇದ್ದಂಗೆ ರೀ. My love, my Dil, my ಪ್ಯಾರ್ ಅಷ್ಟೇ. ಮತ್ತೆ ಹಾಂ ನೋಡ್ರಿ, ಗೋಬಿ ತಿನ್ನಕ್ಕೆ ಬಂದಾರ ನಮ್ಮ ಮೇಡಮ್ ಅವರ.
ಹೊರಗೆ ತಿನ್ನಲ್ಲ ಅಂತೀರಲ್ರಿ ಅಂತ.
ಹೊರಗಿನ ದಿನ ಏನಾದ್ರು ಒಂದ ಪ್ಲೇಟ್ ತೊಗೊಂಡಾರ, ಅದು ಒಂದ್ರಾಗ ಆಫ್ ಆಫ್ ಮಾಡ್ಯಾರ. ಅವು ಹತ್ತತ್ತು ಇವನಿ ಇಲ್ಲ ಅವು ಗೋಬಿ ತಿಂದು ಹೋಗ್ತಾರ. ನಾನು ಇಲ್ಲೇ ಬಾಜುನೇ ಅದೇನಲ್ರಿ, ನಮ್ಮ ಇಲ್ಲೇ ಬಾಜುನೇ ಐತಲ್ರಿ. ನಾನೊಂದು ಟೇಸ್ಟ್ ಮಾಡ್ತೇನೆ ರೀ, ಕಂಪ್ನಿ ಕೊಡ್ತೀನಿ ಆಕಿ ಒಬ್ಬೇಕಾಕಲ್ಲ. ಇಬ್ಬರು ಕೂಡ ತಿನ್ನೋದ ಚಂದ ಅದು.
ಬ್ಯಾಡ, ಮಕ್ಳು ಅದಾರ ಇಬ್ರು ಕಂಪ್ನಿ ಕೊಡಾಕ.
ನಾನು ಒಂದು ಎರಡು ತಿಂತೀನಿ. ಚಾ ಕೊಟ್ಟೆ, ಬಂದೆ ರೀ, ಬಂದೆ. ತೋ.
ಹೋರಿ ಚಾ ಕೊಟ್ಟು ಬರ್ಬಂದ್. ಹಂಗೈತಿ.
ಚಾ ಕುಡ್ದಿ, ಹಂಗೆ ಐತೆ.
ಮಸ್ತ್ ಐತಿ ಎರಡನೇ ಸಲ.
ಬಂದ ನಾನು ಚಾ ಎಷ್ಟಾರು ಕುಡಿತಾರ ಚಾ ಇವ್ರ ಮನಸ್ಸು ಮಂದಿ.
ಹೌದು ಹೌದು ನೋಡ್ರಿ, ನಮ್ಗ ಬೇಕ್ರಿ ಒಂದ್ ಕಿತ್ಲಿ.
ಈಗ ನೇರ ಚಾ ಮಾಡಾಕ್ತಿ ರಾತ್ರಿ ಈಗೀಗ ಒಂದು ಕಿಡ್ನಿ ಮಾಡಿಬಿಡುದ.
ಸಕ್ರಿ.
ನೋಡ್ರಿ ಶಿಲ್ಪ ಈಗ ನನಗೆ ಹೆಲ್ಪ್ ಮಾಡ್ತಾಳ್ರಿ. ಬಾಂಡೆ ತೊಳಿತಿಯಲ್ಲ, ಇಲ್ಲ ನಮ್ಮ ಬಾಂಡೆ ಎಲ್ಲ ಅದ ನೋಡ್ರಿ. ಇಷ್ಟು ಬಾಂಡೆ ಇರ್ತಾವ. ಇವನ್ ದಿನ ಸಂಜೆ ಮುಂದೆ ತಿಕ್ಕಿ ತೊಳೆದು ಡಬಕ್ಕೆ ಹೋಗ್ಬೇಕು.
ಡಬಕ್ಕೆ ಹೋಗ್ಬೇಕು, ಡಬಕ್ಕೆ.
ಇವತ್ತು ನಮ್ಮ ಶಿಲ್ಪ ತೊಳೆದು ಬರ್ತಾವ.
ಮಾಡಲ್ಲ.
ಹ್ಞೂ ಹ್ಞೂ ಅಂತ ಹಾಂ ಮಾಡ.
ನಾಳೆ ನೀವು ಮನೆಗೆ ನಾನ ಬರ್ತೀನಿ.
ಹ್ಞೂ ಸುದ್ದ ಆತಾಳ ಹಂಗಂದ್ರೆ ಭಾರಿ ಅಲ್ಲ. ರೆಸ್ಟ್ ರೆಸ್ಟ್ ನಮ್ಮ ತನು ಮನು ಮತ್ತು ತನು ಏನು ಮಾಡದೀಪ?
ಬೂಟ್ ಕೊಡ್ತಾನ ನೀನ್.
ಬೂಸ್ ಕುಡ್ದಾನ ನಿಂತಾನ. ಮತ್ತೆ ಸೌಂಡ್ ಭಾಳ ಆಯ್ತು ಅಲ್ಲಿ, ಏನು ಕೆಲಸ ಆತಿಲ್ಲ ನನಗಂತೂ.
ಮತ್ತೆ ಈಗ ಬಂದ್ರಿ ಈ ಕಡೆ ಸಂಜೆ ಮುಂದೆ
ನಾವು ಸಮಸ್ಯೆ ತರಕ್ ಬಂದೀವಿ.
ಅಮ್ಮಾರಿ ಸಮೋಸ ಯಾಕೆ ಬಂದಿರ ಯಾವಾಗಲೂ ನಮ್ಮ ಅಮ್ಮಾರಿಗೆ ಅವರಿಗೆ
ಅವ್ವಾರಿಗೆ, ಅಮ್ಮರಿಗೆ, ಅಮ್ಮರ ಮಗಳಿಗೆ.
ಟಪ್ಪಿಗೆ ಯಾಕೆ ಬಿಟ್ಟು ಬಂದಿರಿ?
ತಪ್ಪಿಗೆ ಹೇಳ್ತಿ ಮನ್ಯಾಗ ಬಿಟ್ಟು ಕಳ್ಸಿದ್ರಿ, ಹಂಗ ಹೋಗಿ ಬರ್ರಿ ಅಂತ.
ಟಪ್ಪಿಗೆ ನಿಮ್ಗೆ ಕಳ್ಸಿದ್ದಂಗೆ ಅದು ಭಾರಿ ಕಾಣ್ತೀರಿ ನಾವು ಟಪ್ಪಿಗೆ ಹಾಕೊಂಡ್ರೆ.
ಹೌದ್ರಿ, ಮತ್ತೆ ಏನು ಮಾಡೋದ್ರಿ? ಅವ್ರು ಅರ್ಜೆಂಟ್ ಅರ್ಜೆಂಟ್ ಅಂತ ತೊಗೊಂಬರ್ರಿ, ಲಘು ತೊಗೊಂಬರ್ರಿ ಅಂತ ಹೋಗಿ.
ಸಮೋಸ ಇದ್ರೆ ಆರ್ಡರ್ ಮಾಡಿಟ್ಟಿದ್ದೆ ಕೊಡಪ್ಪ. ಸಮೋಸ ಇಟ್ಟಿದ್ದೆ ನೋಡೋರ್ಗೆ. ಅವ್ರ ಅಮ್ಮಾರಿಗೆ ಏನಾರ ಸ್ಪೆಷಲ್ ಸ್ಪೆಷಲ್ ಒಯ್ತಾ ಇರ್ತಾರೆ ಹಂಗೆ. ಗಂಡ ಹೆಂಡತಿ ಭಾರಿ ರೀ ಅವ್ರಿಬ್ರು ಜೋಡಿ. ಅವ್ರು ನೋಡಿ ನಾವು ಕಲಿಬೇಕು, ಕಲಿಗೆ ಭಾಳ ಐತ್ರಿ ಇನ್ನ. ಹೌದಿಲ್ಲ ಅಂತಿ?
ಹಂಗ ಹಾಕಿವನ ಅಲ್ಲಿ ಹುಡುಗಿರ್ತೀವನ
ಏ ಹಣೆ ಬಾರ.
ಅಷ್ಟೇನಿರ್ತೀವಿ, ಭಾರಿ ಅನ್ಯೋನ್ಯ ದಂಪತಿಗಳ್ರಿ ಅವ್ರಿಬ್ರು.
ಹ್ಞೂ
ಎಲ್ಲಿ ನೋಡ್ರಿ, ನಾನು ತರಕಾರಿ ಇರಲಿಲ್ಲ, ಒಂದಿಷ್ಟು ತೊಗೊಂಬರಕ್ಕೆ ಹೋಗಿದ್ದೆ ಇವರಿಬ್ರಿಗೂ.
ಚಾ ತೊಂದಿನಿ
ಯಜಮಾನ್ರ ಫ್ರೆಂಡ್ ಅವರು, ಇವ್ರ ಮಾಮ ಮಾಮ ಅಂತಾರೆ ಅವ್ರಿಗೆ.
ಅದಕ್ಕೆ ನಾನು ಗಡ್ಬಡಿ ಸಣ್ಣ
ಅವ್ರು ಕರ್ಕೊಂಡೋಗಿ ಬೇಕ್ರಿಗೆ ಏನು ಬೇಕಂದಾರ, ಈ ಚಾಕ್ಲೇಟ್ ಬಾಕ್ಸ್ ತೊಗೊಂಬಂದಾರ ನೋಡ್ರಿ.
ಫ್ಯಾಮಿಲಿ ಗಡ್ಬಡಿನಾಗ ಅದೇನಿ.
ಮಮ್ಮಿ ಅಲ್ಲಿ ಕಾಣ್ತೀನಿ.
ಓಪ ಹಾಂ, ನಿಂಗಪ್ಪ ಮಾಮ ನಿಂಗಪ್ಪ ಮಾಮ ಅಂತ ಚೀರ್ತಾರೆ ಇವರು. ಬಾಯ್ಲಿ ನೀ ಬಾಯ್ಲಿ ಬಾಯ್ಲಿ, ಇದ್ನ ಯಾಕೆ ತೊಗೊಂಡು?
ಆ ಚಾಕ್ಲೇಟ್ ಬಿಟ್ಟು
ಏ ಹೋಗಕ್ಕೆ ಒಲ್ಲೆ ಅವ್ರು ಬಿಡ್ಲಿ, ಒತ್ತಾಯ ಮಾಡಕ್ ಕರ್ಕೊಂಡು ಹೋದ್ರು.
ಹಾಂ, ಭಾಳ ಇಷ್ಟಪಡ್ತಾರೆ ಇವ್ರು ಅವ್ರನ್ನ. ಎಲ್ಲಿ ಕಂಡ್ರೆ ಕರೆಕ್ ಹತ್ಬಿಡ್ತಾರೆ ಹೆಸ್ರುಗುಂಟ. ತಗೋ ಹಿಡ್ಕೋ, ಗಟ್ಟಿ ಹಿಡ್ಕೋ ರೀ. ಅದೇನದು ನೀ ತಿನ್ನೋದು?
ಬಡೆ ಸೊಪ್ಪು, ಬಡೆ ಸೊಪ್ಪು,
ಬಡೆ ಸೊಪ್ಪು
ಸೋಂಪು ಅಂತಾರಲ್ಲ ಅದು.
ಪಪ್ಪ ಕೊಡ್ಸಿದ್ನಾ?
ಏನ್ರ ಕೊಡ್ಸಂತ ಅಂದ ನನಗ, ಮತ್ತೆ ನನ್ನ ಮೇಲೆ ಹೇಳ್ತೆ.
ಓ
ಮಮ್ಮಿ, ಇದು ಡಬ್ಬಿಗೆ.
ಹಾಂ, ಅದು ಡಬ್ಬಿ ಹೌದಾ?
ಪಪ್ಪ ಅದು ಕೊಡ, ನೀ ಪೂರ್ತಿ ನಾ ಅದು ಕೊಡ್ತೇನೆ.
ನೋಡ್ರಿ ಸರ್ಕಲ್.
ಪಪ್ಪ ಪೂರ್ತಿ.
ಈಗ ನೋಡ್ರಿ ಅಂಗಡಿ ಕ್ಲೀನ್ ಮಾಡಾಕತ್ತಾರ. ಅಲ್ಲಿ ಬಾಂಡೆ ಇಟ್ಟಾರ, ನೆನೆಗೆ ಇಟ್ರ ಅವನ್ನ ಭಾಳ ಒಣಗಿ ಬಿಟ್ಟಿರ್ತಾವು.
ಬಿಡು ಬಿಡು, ಲಾಸ್ಟಿಗೆ ಆಗ್ತದೆ
ಹಾಂ, ಈಗ ಅಂಗಡಿ ಎಲ್ಲ ಕ್ಲೀನ್ ಆಗಿದ್ದಾತ್ರಿ, ಬಂದ್ ಮಾಡಾಕತ್ತಿದ್ರು ಯಜಮಾನ್ರೆಲ್ಲ.
ಅವರ
ಒಳಗೆ ಇಟ್ರು, ತಿಕ್ಕಿದ್ರು ಬಾಂಡೆನ. ಇದು ಮುಗೀತು, ಈಗ ಬಂದ್ ಮಾಡ್ಕೊಂಡ್ ಮನೆಗೆ ಹೋಕ್ಕಿವ್ರಿ. ಇತ್ತು ನಾವು ಇದ್ದಿದ್ದಕ್ಕೆ ಬೇಗ ಬಂದ್ ಮಾಡ್ಯಾರ. ಅವ್ರಾದ್ರು 9:30 ಇತ್ತು.
ನೋಡ್ರಿ, ದಮ್ ಅದೇ ನೋಡ್ರಿ. ಓಡಾಡ್ ಓಡಾಡ್ ಓಡಾಡ್.
ಓಡಾಡಿ ಓಡಾಡಿ ಸುಸ್ತಾಯ್ತು ಅವ್ರಿಗೆ. ಓ
ಕಲರ್ ಎಲ್ಲ ಕಲರ್ ಕುಡ್ಸಿರ್ಬೇಕ.
ಹಾಂ, ಇಷ್ಟು ಬಾಂಡೆ ರೀ, ದಿನ ರಾತ್ರಿ ಇಷ್ಟು ಬಾಂಡೆ ಇರ್ತಾವ್ರಿ ಇದೆ.
ಇಷ್ಟು ಬಾಣೆ ದಿನ ತೆಗ್ತೀವ್ರಿ.
ನಡಿ, ಕೀ ತಗೊಂಡ್ರೆ ಮನಿದು. ನಡ್ರಿ. ಏ ಬಾ ಕಂದ, ಪಪ್ಪನ ಕೈ ಹಿಡ್ಕೋ ಹೋಗು.
ಬಾಯ್ತಾನ ಕೈ ಬಾರೋ.
ಮಮ್ಮಿ ಕಡೆ
ಸ್ನೇಹಿತರೆ, ಈಗ ನೋಡ್ರಿ ಬಂದ್ರಿ ಮನೆಗೆ ಕರೆಕ್ಟ್ 9 ಗಂಟೆಗೆ ಬಂದಿವಿ. ಒಂದು 10-15 ನಿಮಿಷ ಆತ್ರಿ. ಇಲ್ಲಿ ನೋಡ್ರಿ ನಮ್ಮ ಮನ್ವಿತ್ ಭಾಳ ದಿನ ಆಯ್ತು. ಮಮ್ಮಿ ಕಬ್ಬು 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 ಅನ್ನಕತ್ತಿ.
ಹಗರ ಹಗರ ವಜ್ಜದವು.
ಈಗ ಫ್ರೆಂಡ್ ಈಗ ಅಲ್ಲಿ ಚಾಕ್ಲೇಟ್ ಕೊಡ್ಸಿದ್ರಲ್ರಿ ಅವ್ರ ಮಾಮ, ನಿಂಗಪ್ಪ ಮಾಮ ಅಂತೇಳಿ ಅಂತಾರಲ್ಲ ಅವರು, ಹೋಗಿ ಚಾಕ್ಲೇಟ್ ಕೊಡಿಸಿಂದ ಒಳ್ಳೆ ನಾವು ಮನೆಗೆ ಬಂದ್ಮೇಲೆ ಮತ್ತೆ ಕಬ್ಬು ತೊಗೊಂಡ್ಬಂದ್ರು.
ಏನು ಇಲ್ಲ
ಯಪ್ಪ ಎಂತಿಂತದ ನೋಡ್ರಿ ಅವು ಭಾರಿ ಇದಾವೆ. ಇಲ್ಲಿ ಅಲ್ಲಿ ಬೇಡ, ಒಳಗೆ ಇಲ್ಲೇ ಕೂತಾರೆ. ಇಷ್ಟು ಜಾಗ ಎದಕ್ಕೆ ಮಾಡ್ರಿ, ಬರೀ ಒಳಗ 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 ಅಂತ ಕೂತಾರೆ.
ತಿನ್ನನ್ರಿ ಈಗ
ಹಾಂ, ಇಲ್ಲೇ ಕುಂತೀನಿ ನಾನು, ಬರ್ರಿ ಊಟ ಆಮೇಲೆ ಮಾಡ.
ಅವ್ವ
ಊಟ ಮಾಡಿ ಕಪ್ ತಿನ್ಬೇಕಂತಾರ.
ಏನು? ಹಾಂ ಹೌದು, ಹಸ್ದಾಗಣ್ಣು ಊಟ ಕಬ್ಬು ಅಂತಾರ.
ಹ್ಞೂ
ನಾವು ಊಟ ಆಮೇಲೆ ಮಾಡೋಣ ಯಾಕಂದ್ರೆ ಈಗ ನಾವು ದಿನ ಊಟ ಟೈಮ್ ಆಗಿಲ್ಲ ನಮ್ಮ ದಿನ.
ಹ್ಞೂ ಹೂವ ಮೂರು ಮಂದಿ ಹೆಂಗೆ ಹಿಡ್ಕೊಂತೀವಿ ನೋಡೋಣ.
ಕೂತಾರಿ ಇಲ್ಲ ಕೊಡ್ರಿ. ಮೂವರು ಒಂದು ಯಾರು ನೋಡಕ್ಕೆ ನಿಂತಿರಿ?
ಅದಿಲ್ಲ ಮುಗಿಯಲ್ಲಿ ಮೇಲೆ
ಬೇಡ, ಈಸಿ ಅದಾವು ಬಾ, ಇಲ್ಲೇ ಕಡಿಬೋದು. ಬರ್ಕೂತಾರೆ.
ಹ್ಞೂ
ಯಾರು ಫಾಸ್ಟ್ ಸುಲಿತಾರೆ ನೋಡೋಣ, ನೋಡೇನ್ರ. ಕಂದ ಬಾ ಮನು. ಯಾತಿಟ್ಟು ಬಾ. ಎಷ್ಟು ದಿನ ಆಯ್ತು ರೀ ಹೇಳಕತ್ತಿ ಕಬ್ಬು ಕಬ್ಬು ಅಂತೇಳಿ, ಇವತ್ತು ಬಂದು. ಏನು ಗೊತ್ತ್ರಿ, ನಮ್ಮ ಅಂಗಡಿ ಮುಂದೆ ದೊಡ್ಡ ರೋಡ್ ಅಲ್ರಿ ಇದು, ಹೈವೇ ಅಲ್ರಿ ಅದು, ಹುಬ್ಳಿ ರೋಡ್ ಅಲ್ಲ, Bypass, Hubli bypass road ರೀ ಅದು.
ಇವೆ ಹುಬ್ಳಿ bypass.
ಮಮ್ಮಿ ಚಿಪ್ಪಿ
ಜಗ್ಗನ್ ಜಗ್ಗ ಗಾಡಿ ಅಡ್ಡಾಡ್ತಾವ, ಕಬ್ಬಿನ ಗಾಡಿ. ತಿಂದು ಉಗುಳು ಕಬ್ಬಿನ ಗಾಡಿ ಜಗ್ಗ ಅಡ್ಡಾಡ್ತಾರೆ, ಜಗ್ಗ ಹಿರಿತಾರೆ ಇಲ್ರಿ ಇಲ್ಲಿ ಮಂದಿ, ಹೋಗೋಗ ಗಾಡಿನ ಹಿರಿತಾರೆ. ಏನು ಗೊತ್ತ್ರಿ, ಮೊನ್ನೆ ನಮ್ಮ ಊರಾಗ ಏನಂತ, ನಮ್ಮ ಊರಾಗನ ಇದಾತಂತ ಕಬ್ಬು ತೊಗೊಳಕ್ ಹೋಗಿ.
ಮಮ್ಮಿ ಚಿಪ್ಪಿ
ಹಾಂ
ಇಲ್ಲಿ ನಮ್ಮ ಅಂಗಡಿ ಮುಂದೆ ಹಾಸ್ಟೆಲ್ ಹುಡುಗರು ಮೂರ್ ಜೊತೆಲಿ ಎಷ್ಟೋ ಹುಡುಗರು ಬೀಳ್ತಿರ್ತಾರ.
ಹ್ಞೂ
ನನಗೆ ಮತ್ತೆ ಯಾಕೆ ಪಾಪ ಅವ್ರು ಏನು ಇರ್ಬೇಕಂತ ಸುಮ್ಮನೆ ಪ್ರತಿ ಇವ್ರ ಸಂಬಂಧ ನಾನೆಲ್ಲ ಅವ್ರು ತಂದ ಕೊಟ್ರು.
ಹ್ಞೂ
ವಾರು
ಅವ್ರು ದಿನ ಹೋಯ್ ಅಂತಿರ್ತಾರ.
ಹ್ಞೂ
ಮಮ್ಮಿ ಚಿಪ್ಪಿ
ಹ್ಞೂ ತಿಂದು ಅದ್ರ ರಸ ಎಲ್ಲ ಕುಡ್ದು ಉಗುಳು.
ಲುಂಗಿ ಲುಂಗಿ
ರಸ.
ಹ್ಞೂ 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 ಊಟಕ್ಕೆ ಸ್ನೇಹಿತರೆ, ಮಧ್ಯಾಹ್ನದ್ದು ಅನ್ನ ಸಾರು ಐತ್ರಿ, ಯಜಮಾನ್ ಮಾಡಿದ್ದು ಟೊಮೆಟೊ ಸಾರು ಐತಿ, ಅನ್ನನ ಐತಿ. ಹಾಗಾಗಿ ಈಗ ಬಿಸಿದು ನಾನು ಅವರೇ ತಂದೀನಿ ರೀ. ಈಗ ಅಲ್ಲಿ ಸುಲ್ದಿದ್ವ ಇದ್ವ, ಅದಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಅಂದೆ. ಇವರು ಬೇಡ ಓಟ್ಸ್ ಉಪ್ಪಿಟ್ಟು ಮಾಡಂತ, ಹಾಗಾಗಿ ಓಟ್ಸ್ ಉಪ್ಪಿಟ್ಟು ಮಾಡ್ಬೇಕು ರೀ ಈಗ.
ಇಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ
ಶಿಲ್ಪ ಮಕ್ಕಳಿಗೆ ಹಂಗೆ ಗದರಿಸ್ಬಾರ್ದು.
ಅಂದ್ರೆ ಅವ್ರು ದಾರಿಗಿರ್ತಾರೆ ಗದರ್ಸ್ಲಿಕ್ರ.
ಜಗ್ಗು ಬರ್ತದೆ ದಪ್ಪ, ಭಾಳ ದಪ್ಪ ಇರುತ್ತೆ ರಸನ ಆಯ್ತು.
ಹ್ಞೂ ಅಳ್ಳ ಭಾರಿ ಐತಿ. ನಾನು ಬಿಚ್ಚದ ಆಗಲ್ದು ಒಂದ್ಸರಿ ಏನು ತಿಂದೇ ಇಲ್ಲ ಅಂತ.
ನಮ್ಮ ತನುಮನ ಕಬ್ಬಿನ ಜ್ಯೂಸ್ ಅಂತ ಜಗ್ಗು ಇಷ್ಟ ರೀ. ಹೋದೆಲ್ಲ ಕೇಳ್ತಿರ್ತಾರ. ಈ ನೆಗಡಿ ಸಂಬಂಧ ಎಲ್ಲಿ ಕರ್ಕೊಂಡು ಹೋಗಿಲ್ಲ ಅವ್ರು ಹೊರಗೆ. ಆಮೇಲೆ ಕುಡ್ಸಿದಂತ ಮತ್ತೆ ಚಲೋ.
ಇನ್ ಚಾಲೂ ಆತಲ್ರಿ ಬ್ಯಾಸರಿಗೆ, ಎಲ್ಲಿ ನೋಡಿದ್ರೆ ಅವಾಗ ಇರ್ತಾವ ಗಾಡಿ.
ಹಾಂ, ನಮ್ಮ ತನು ಅಂತ ಹೋಗಿ ಅಲ್ಲಿ ಆ ಮನೆಗಿದ್ದಾಗ, ಬಾಡಿಗೆ ಮನೆಗಿದ್ದಾಗ
ಹ್ಞೂ.
ಬೇಡ ತಿನ್ನಂತ ಬಲ್ಲ.
ಬರಲ್ಲ, ಗಟ್ಟಿ ಐತಿ, ಎಷ್ಟು ಚಂದ ಹೇಳ್ತದ ನೋಡ್ರಿ.
ಅಗದಿ ಇದಕ್ಕೆ ಹಚ್ಚಿಬಿಡ್ತಾರೆ ಒಂದು ಬಾರಿ ಹಚ್ಚಿ.
ನನ್ನ ಆಫ್ ಮಾಡು, ಕ್ಯಾಮ್ರಾ ಆಫ್ ಮಾಡು. ನೋಡ್ರಿ ಅಲ್ಲಿ ಕಬ್ಬು ತಿಂದು ಹೆಂಗೆ ಹಾಕ್ಯಾರ, ಹಿರಿ ಬರಾಕತ್ತೇವ ಅಲ್ಲ ನೋಡ್ರಿ ಅಲ್ಲಿ ಕರಿ ಹಿರಿ ಎಷ್ಟು ಬಂದವು.
ಅವಕ್ಕೆ ಹೆಂಗೆ ಗೊತ್ತಾಗುತ್ತೆ ನೋಡಿ, ಸ್ವೀಟ್ ಇರ್ತೈತೆ ಅದು.
ಸ್ವೀಟ್ ಇದು ಗೊತ್ತಾಗತ್ತ ಅವಕ್ಕೆ.
ದೇವರು ಒಂದೊಂದು ಇದಕ್ಕೆ ಒಂದೊಂದು ಥರ ಬುದ್ಧಿ ಕೊಟ್ಬಿಟ್ಟಿರ್ತಾನೆ.
ಹೊಟ್ಟೆ ತುಂಬಿಸೋಣ, ಅದು ತಲೆ ಕೊಟ್ಟಿರ್ತಾನ ಆ ಥರ. ಅಲ್ಲಿ ಹಾಕ್ಬಿಟ್ರೆ ಗಟ್ರದ ಮತ್ತೆ ಮಾಡ್ತಾರೆ. ಆ ಡಸ್ಟ್ಬಿನ್ ತಂದ್ಕೊಳ್ಳಿಲ್ಲ ಅವನೀಗ.
ಏ ಮನೋ, ಡಸ್ಟ್ಬಿನ್ ತಂದು ಕೊಡ ಬಜ್ಜಿ.
ತನ್ನ ಬಾಯಲ್ಲಿ ಡಸ್ಟ್ಬಿನ್ ಕೊಡ್ಬಾ ಪಪ್ಪ. ಸ್ನೇಹಿತರೆ, ಸರಿ ಇಲ್ಲಿ ಕಂದ. ಏನಪ್ಪ ಅಂದರೆ ಇನ್ನೊಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದೈತಿ. ನಾವು ನಿನ್ನೆ ವಾರ 7ನೇ ತಾರೀಕಲ್ರಿ, ಇವತ್ತು 7ನೇ ತಾರೀಕಿಗೆ ಅಂದ್ರೆ ಮಧ್ಯಾಹ್ನ ಒಂದು ವಿಡಿಯೋ ಬಿಟ್ಟಿವಿ ರೀ. ಇನ್ನೊಂದು ಚಾನಲ್ ಐತಿ, ಅಂದ್ರೆ ಹೊಸ ಚಾನಲ್ ಮಾಡೀವಿ ರೀ. ಫಸ್ಟ್ನೇ ವಿಡಿಯೋ ಹಾಕಿ ನಾನು ಅದಕ್ಕೆ ಅದನ್ನು ನೋಡಿದವರೆಲ್ಲ ಫಸ್ಟಿಗೆ ವಿಷಯ ಹೇಳ್ಬಿಡ್ತೀನಿ. ನಾವು ಎರಡನೇ ಚಾನಲ್ ಸ್ಟಾರ್ಟ್ ಮಾಡೇವ್ರಿ. ಅದಕ್ಕೆ ಫಸ್ಟ್ನೇ ಲಾಗ್ ಹಾಕೀನಿ. ಅಂದ್ರೆ ಅದು ಚಾನಲ್ ಒಳಗೆ ಏನೆಲ್ಲ ಯಾವ ಕಂಟೆಂಟ್ ವಿಡಿಯೋ ಮಾಡಾಕತ್ತೀವಿ ನಾವು, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ವಿಡಿಯೋ ಕೈ ಬಿಡಮ್ಮ, ಚಾರ್ಜರ್ ಬಿಡೋದನ್ನ ಅದ್ರ ಬಗ್ಗೆ ಜೊತೆಗೆ ಅದ್ರ ಜೊತೆಗೆ ಒಂದು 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 ಮಾಹಿತಿ, ಒಂದು ಯೂಟ್ಯೂಬರ್ಸಿಗೆ ಒಂದು ಒಳ್ಳೆ ಮಾಹಿತಿ ತೊಗೊಂಡು ಒಂದು ವಿಡಿಯೋ ಮಾಡೇವ್ರಿ. 7-8 ನಿಮಿಷ ಐತೆ ವಿಡಿಯೋ ಹಾಕೀವಿ. ಅದನ್ನು ಹೋಗಿ ನೋಡಿರಿ. ಅದು ವಿಡಿಯೋ ಅದು ಯಾಕೆ ಎರಡನೇ ಚಾನಲ್ ಸ್ಟಾರ್ಟ್ ಮಾಡೀವಿ ಅನ್ನೋದು ಕಾರಣ ಹೇಳ್ಬಿಡ್ತೀನಿ. ಅಲ್ಲಿ ಹೇಳೀನಿ, ಇದರಲ್ಲಿ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಹೋಗಿ ನೋಡಿದವರು ಕಮೆಂಟ್ ಹಾಕ್ಯಾರ ನನಗೆ. ಏನಂತ ಕಮೆಂಟ್ ಹಾಕ್ಯಾರ ಅಂದ್ರೆ ವಿಚಿತ್ರ ಅಂದ್ರೆ ವಿಚಿತ್ರ ಕಮೆಂಟ್ ಹಾಕ್ಯಾರ ಒಂದಿಬ್ರು ಜನ. ಹಿಂಗಂತ, ಅತಿ ಆಸೆ ಆತು ನಿಮ್ಮದು, ಮತ್ತು ಈ ಚಾನಲ್ ಸ್ಟಾರ್ಟ್ ಮಾಡಿ ಏನು ಮನೆ ಮಂದಿ ಎಲ್ಲ ಯೂಟ್ಯೂಬ್ ಒಳಗೆ ದುಡ್ಕೊಂಡು ಇರ್ಬೇಕಂತ ಮಾಡ್ರೇನ ಹಂಗೆ ಅಂತೇಳಿ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ. ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಈಗ ನೀವು ನೋಡಿದ್ರಿ ಅಲ್ಲಿ ಅಂಗಡಿನ, ಯಾಕಂದ್ರೆ ಇವತ್ತು ನಾನು ಅಂಗಡಿನ ನಿಮ್ಗೆ ತೋರಿಸ್ಬೇಕಂತ ಮಾಡೀನಿ. ಹೋದ್ನಿ ಅಂದ್ರೆ ನಾನು ಎಷ್ಟೋ ಜನಕ್ಕೆ ನಮ್ಮ ರೆಗ್ಯುಲರ್ ವ್ಯೂವರ್ಗೆಲ್ಲ ಗೊತ್ತಿರ್ತಾ ನಾವು ಯಜಮಾನ್ರು ಏನು ಕೆಲಸ ಮಾಡ್ತಾರೆ, ನಾವು ಏನು ಮಾಡ್ತೀವಿ, ನಾವು ಯೂಟ್ಯೂಬ್ ಯಾವ ರೀತಿ ಮಾಡಾಕತ್ತೀವಿ, ಎಲ್ಲದೂ ಇದ್ರ ಮೇಲೆ ಡಿಪೆಂಡ್ ಆಗಿ ಮಾಡಾಕತ್ತೀವಿ ಅನ್ನೋ ಎಷ್ಟೋ ಜನಕ್ಕೆ ಹಂಗೈತಿ. ಆಮೇಲೆ ಈಗ ಮೊನ್ನೆ ಫಸ್ಟ್ ಅದು ಮೊನ್ನೆ 2024ರ ಪೇಮೆಂಟ್ ತೊಗೊಂಡಿದ್ದು ವಿಡಿಯೋ ಹಾಕಿದ್ನಲ್ರಿ. ಆ ವಿಡಿಯೋ ಹಾಕಿದಾಗಿಂದ ಅಂತೂ ವಿಚಿತ್ರ ವಿಚಿತ್ರ ಬ್ಯಾಡ್ ಕಮೆಂಟ್ ಬರಾಕತ್ತೇವು, ಗೊತ್ತಿಲ್ಲ. ಅಂದ್ರೆ ಅದು ಜಾಸ್ತಿ ಪೇಮೆಂಟ್ ಅಂತೇಳಿ ಹಾಕಿದಕ್ಕನೋ ಇಲ್ಲ ಗೊತ್ತಿಲ್ಲ, ಎಲ್ಲಿಂದ ಹುಟ್ಕೊಂಡಾರ ಏನ ಹೇಟರ್ಸ್ ಮಾತ್ರ ಭಾಳ ಜನ ಹುಟ್ಕೊಂಡಾರ ನಮಗೆ. ಅದು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಅದು ಕಷ್ಟಪಟ್ಟರೆ ಮಾತ್ರ ಬರೋಕ್ಕೆ ಸಾಧ್ಯ. ಅಂದ್ರೆ ನಾನು ಒಂದು ವರ್ಷ ಕಷ್ಟಪಟ್ಟರೆ ಒಂದು ಸರಿನ ಅಂಥ ರೊಕ್ಕ ನೋಡಿದ್ದಿಲ್ಲ. ಮತ್ತು ನಾನು ಅಷ್ಟು ರೊಕ್ಕನ ಇಲ್ಲೇ ಅರ್ಥ ಮಾಡ್ಕೊರಿ ನೀವು. ಅದು ಕಷ್ಟಪಟ್ಟಲ್ಲೇ ಜನಗಳಿಗೆ ಆ ಥರ ವಿಡಿಯೋಸ್ ಎಲ್ಲ ರೀಚ್ ಆದಲ್ಲೇ ಅಷ್ಟು ದುಡ್ಡು ಬರೋಕ್ಕೆ ಸಾಧ್ಯ ಆಗೈತೆ, ಅದು ಸುಮ್ಮ ಸುಮ್ಮನೆ ಬರೋಲ್ಲ. ಆಮೇಲೆ ಇನ್ನೊಂದು ಆ ಥರ ಎಲ್ಲ ಹೇಳಿದ್ರಿ, ಅತಿ ಆಸೆಗೆ ಮಾಡಾಕತ್ತೀರಿ ಹಂಗೆ ಹಿಂಗೆ ಅಂತೇಳಿ. ನಾ ಯಾವುದೇ ಅತಿ ಆಸೆ ಅಂತೂ ಮಾಡಾಕತ್ತಿಲ್ಲ. ಒಂದು ವರ್ಷ ಕಷ್ಟಪಟ್ರೆ ಅದೊಂದು ಒಂದು ಸರಿ ಆ ಥರ ಪೇಮೆಂಟ್ ತೊಗೊಂಡು ನಾನು. ಅದು ಬಿಟ್ರೆ ಅಷ್ಟೇ ಅಷ್ಟು ಕಷ್ಟ ಯೂಟ್ಯೂಬ್ನಾಗೆ ನಾವೇನೇನು ಗಳಿಸಿ ಗಳಿಸಿ ಏನು ಗೊಬ್ಬರ ಕಟ್ಟಿಲ್ಲ.
ನಾನು ಹೇಳಿದ್ನಲ್ಲ ನಿಮಗೆ, ನನ್ನ daily vlogs ನನ್ನ ಲೈಫ್ ಸ್ಟೈಲ್ ಅಷ್ಟು ಶೇರ್ ಮಾಡ್ಕೊಳಕತ್ತೀನಿ ರೀ. ಅದು ಬಿಟ್ಟು ಈ ಯಜಮಾನ್ರದ್ದು ಎಷ್ಟೋ ಜನಕ್ಕೆ ಏನು ಮಾಡ್ತಾರ ಹಿಂಗೈತೆ ಒಂದಿಷ್ಟು ಒಳ್ಳೆ ರೀತಿಯಿಂದನೇ ಕೇಳಿರಿ, ಗೊತ್ತಿಲ್ಲದೆ ಇರೋರು ನೀವು ವ್ಯೂವರ್ಸ್ ಅಂತೇಳಿ. ಹಾಗಾಗಿ ನಮ್ದು ಅಂಗಡಿ ತೋರ್ಸಿನ್ರಿ, ನಮ್ದು ಚಹಾ ಅಂಗಡಿ ಐತಿ, ಈಗ ಇಷ್ಟೊತ್ತು ನೋಡ್ಕೊಂಬಂದ್ರಲ್ಲ ವಿಡಿಯೋನ ಹಂಗೆ. ಆದರೆ ಎರಡನೇ ಚಾನಲ್ ಮಾಡೋಕೆ ಕಾರಣ ಮೇನಾಗಿ ನನ್ನ ವ್ಯೂವರ್ಸ್ ರೀ. ಎಷ್ಟೋ ಜನ ಯೂಟ್ಯೂಬ್ ಮಾಡ್ಬೇಕು ಚಾನಲ್ ಮಾಡ್ಕೊಂಡಿರ್ತೀರಿ, ಅದ್ರ ಬಗ್ಗೆ ಕೆಲವೊಂದು ವಿಷಯ ಏನು ಗೊತ್ತಿಲ್ಲ. ನಮ್ಮ ಕಮೆಂಟ್ ಒಳಗೆಲ್ಲ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿರಿ, ನಿಮ್ಮ ಕಡೆದವ್ರು ನಾವು ಹಂಗೆ ಹಿಂಗೆ ಅಂತ ಕಮೆಂಟ್ ಇರ್ತಾವೆ. ನಮ್ಮ ಕಡೆದವ್ರು ಅಂತ ಅಲ್ಲ, ಯಾರು ಎಷ್ಟೋ ಜನ ನಮ್ಗೆ ಮಾಡ್ಬೇಕನ್ನೋ ಆಸೆ ಐತಿ, ಏನು ಮಾಡೋಕೆ ಗೊತ್ತಿಲ್ಲ, ಮಾಡೀವಿ ಇದು ಸಬ್ಸ್ಕ್ರೈಬರ್ ಬರಲ್ರು, ವ್ಯೂವರ್ ಬರೋಲ್ದ, ಹಂಗೆ ಹಿಂಗೆ ನಮಗೂ ಸಪೋರ್ಟ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ ಅಂತ ಬಂದು ಕಮೆಂಟ್ ಹಾಕ್ತಿದ್ದೀರಲ್ಲ ಈ ಚಾನಲ್ಯಾಗ. ಹಾಗಾಗಿ ಕಮೆಂಟಿಗೆ ಉತ್ತರ ಕೊಡೋದು ಕಷ್ಟ ಅಲ್ರಿ, ಎಲ್ಲನ ಆನ್ಸರ್ ಮಾಡಿ ಅದ್ರ ಉತ್ತರನ ಅದ್ರೊಳಗೆ ಹೇಳೋಕೆ ಕಷ್ಟ ಆಗುತ್ತೆ ರೀ ಭಾಳ ಕಮೆಂಟ್ ಬಾಕ್ಸ್ನಾಗ ನಿಮ್ಗೆ ಉತ್ತರ ಕೊಡೋಕೆ. ಹಾಗಾಗಿ ಆ ಚಾನಲ್ ಮಾಡೋಣ ಅಂತೇಳಿ ನಾವು ಅಳೆದು ತೂಗಿ ಅಳೆದು ತೂಗಿ ಮಾಡೋಣ ಬೇಡ ಮಾಡೋಣ ಬೇಡ ಅಂತೇಳಿ ಒಂದು ಚಾನಲ್ ನಮ್ಗೆ ಇದು ಮಾಡ್ಕೊಂಡು ಹೋಗೋಕೆ ಎಷ್ಟು ಕಷ್ಟ ಆಗಾಕತ್ತೈತಿ. ಅಂಥದ್ದು ಎರಡು ಚಾನಲ್ ಮಾಡೋ ಯೋಚನೆ ನಮ್ಮ ಕನ್ಸು ಮನ್ಸ್ನಾಗ ಇಲ್ರಿ. ಯಾಕಂದ್ರೆ ಯಜಮಾನ್ರು ಖಾಲಿ ಇರೋರಲ್ಲ, ನಿಮ್ಗೆ ಎಷ್ಟು ಸರಿ ಹೇಳ್ಕೊತಾ ಬಂದು ನಾನು. ಅದು ಅದ್ರಾಗ ಏನೋ ತಿಳ್ಕೊಳ್ದೆ ಈ ಥರ ಕಮೆಂಟ್ ಹಾಕ್ತಿರಲ್ಲ, ಒಂಥರ ಬೇಜಾರಾಗತ್ತೆ ರೀ ನನಗೆ. ಖಾಲಿ ಇರಲ್ಲ, ಎಷ್ಟು ಇದು ಹಾರ್ಡ್ ವರ್ಕರ್ ಅನ್ನೋದು ನಿಮಗೆಲ್ಲ ಗೊತ್ತೈತಿ. ಹಿಂಗೆ ತೋರಿಸಿದ್ರಲ್ಲ ಆ ಥರ ಎಲ್ಲ ಅವ್ರದ್ದು ಕೆಲಸ ಹಂಗೆ. ಬೆಳಿಗ್ಗೆ 5:30 ಇಲ್ಲ 6 ಗಂಟೆಗೆ ಹೋದವ್ರು 10 ಗಂಟೆವರೆಗೆ ಹಂಗೆ ಕೆಲಸ ಮಾಡ್ತಾರೆ ಅವರು. ಕೈಯಾಗ ಒಬ್ಬ ಕೆಲಸದವ್ರ ಸತೆ ಇಲ್ಲ, ಎನಿ ಟೈಮ್ ನಿಂತ್ಕೊಂಡು ನಿಂತ್ಕೊಂಡು ಹಿಂಗೆ ನಿಂತಿದ್ದು ಮುಂಜಾನೆ 6 ಗಂಟೆ ನಿಂತಿದ್ದು ರಾತ್ರಿ 10 ಗಂಟೆವರೆಗೆ ಹಾಗೆ ನಿಂತು ಕೆಲಸ ಮಾಡ್ತಾರೆ ಅವರು. ಅಷ್ಟು ಹಾರ್ಡ್ ವರ್ಕರ್ ಯಜಮಾನ್ರು, ಆ ಥರ ದುಡಿತಾರೆ ಅವರು. ಅಂಥದ್ದು ನಿಮ್ಗೆ ಇದನ್ನ ಮಾಡ್ಕೊಂಡು ಹಿಂಗೆ ಮಾಡ್ಬೇಕಂತ ಮಾಡ್ರಿ ನೀವು ಅತಿ ಆಸೆ ಆಯ್ತಾ ಹಂಗೆ ಹಿಂಗೆ ಅನ್ನೋರ್ಗೆ ಏನು ಹೇಳೋಣ ಹೇಳ್ರಿ. ನಾವು ನಮ್ಮ ವ್ಯೂವರ್ ಇಷ್ಟು ವರ್ಷದಿಂದ ನಮ್ಮ ಫಾಲೋ ಮಾಡ್ಕೊಂಬಂದಿರ್ತೀರಿ, ವಿಡಿಯೋ ನೋಡಾಕ್ತೀರಿ, ನಮ್ಗೇನೋ ಒಂದು ಗೊತ್ತೈತೆ ಅಂತೇಳಿ ಒಂದು ಇದು ಏನೋ ನೀವೆಲ್ಲ ಹಂಗೆ ತಿಳ್ಕೊಂಡು ನಮ್ಗೆ ಕಮೆಂಟ್ ಮಾಡ್ತೀರಲ್ಲ, ಅದಕ್ಕೆ ಅಂಥವ್ರಿಗೆ ಸ್ವಲ್ಪ ಇಬ್ಬರಿಗೆ ಹೆಲ್ಪ್ ಆಗಲಿ, 5 ಮಂದಿಗೆ ಹೆಲ್ಪ್ ಆಗಲಿ, 10 ಜನಕ್ಕೆ ಹೆಲ್ಪ್ ಅಲ್ರಿ. ಒಟ್ಟು ಆ ಚಾನಲ್ ಅದ್ರಾಗ ಯೂಟ್ಯೂಬ್ ಬಗ್ಗೆನ ನಾನು ತಿಳಿದುಕೊಂಡಿರೋಷ್ಟು ನನಗೇನು ಗೊತ್ತೈತೋ ಅದನ್ನು ಅಲ್ಲಿ ಶೇರ್ ಮಾಡ್ತೀನಿ ರೀ ಆ ಚಾನಲ್ನಾಗ. ನಿಮ್ಗೆ ಇಷ್ಟ ಇದ್ದವರು ಏನಾದರೂ ಅದ್ರ ಬಗ್ಗೆ ಗೊತ್ತಿಲ್ಲರು ತಿಳ್ಕೊಬೇಕು ಅನ್ನೋ ಏನಾದರೂ ಆಸೆ ಇದ್ದರೆ ಆ ಚಾನಲ್ ಫಾಲೋ ಮಾಡಿರಿ. ಅಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಅಲ್ಲಿ ಬಂದು ಕಮೆಂಟ್ ಮಾಡಿರಿ. ಆದ್ರೆ ನಾನು ಅಂತ ಹೇಳ್ತೀನಿ, ದುಡ್ಡಿಗೆ ಆಸೆನಾ ಅದ ಇದು ಅಂತ ಇಲ್ಲ. ಇನ್ನೊಂದು ಹೇಳ್ಬಿಡ್ತೀನಿ, ಚಾನಲ್ ಮಾಡಿದ ತಕ್ಷಣ ದುಡ್ಡಂತೂ ಬರೋದಿಲ್ಲ, ಎಲ್ರಿಗೂ ಗೊತ್ತೈತಿ. ಈಗ ಚಾನಲ್ ಮಾಡಿದ್ನ್ಯಾ ನಂಗೆ ಅಲ್ಲಿ ಮತ್ತೆ ಅದರಿಂದ ನನ್ನ ದುಡ್ಡು ಬಂತು ಅದನ್ನ ತಲೆಗಿದ್ದರೆ ತೆಗೆದು ಬಿಡ್ರಿ. ಯಾಕಂದ್ರೆ ನಮ್ಮ ಮೊನ್ನೆ ನೀವು ಪೇಮೆಂಟ್ ವಿಡಿಯೋ ಹಾಕಿದ್ದಕ್ಕೆ ನೀವು ಎಷ್ಟೋ ಜನಕ್ಕೆ ಹಂಗೆ ತಿಳ್ಕೊಂಬಿಡ್ತೀರಿ. ಅದು ಅದು ಅಲ್ಲಿಗೆ ಅಲ್ಲಿಗೆ ಸಹಜ ಅನ್ಸ್ಬಿಡ್ತೈತ್ರಿ. ಈಗ ಅದು ನಮ್ಮ ಮನೆಯವ್ರು ಅಷ್ಟು ದೊಡ್ಡ ಪೇಮೆಂಟ್ ನೋಡ್ರಿ, ಈಕಿದ್ದು ದುರಾಸೆ ನೋಡ್ರಿ ಅನ್ನಂಗೆ ಅನ್ಸಿರ್ಬೇಕ್ರಿ ನಿಮಗೆ. ಅದು ನಂದು ಯಾವ ದುರಾಸೆ ಅಂತೂ ಇಲ್ಲ. ನಾನು ಅದು ಎಷ್ಟು 50 ಜನ ನೋಡಲಿ, 100 ಜನ ನೋಡಲಿ, ಎಷ್ಟೋ ಜನ ನೋಡಲಿ, ನಂಗೆ ಖುಷಿ ಐತಿ. ಅದು ನನ್ನಿಂದ ಒಂದೇನೋ ನಾ ತಿಳ್ಕೊಂಡಿರೋದನ್ನ ನನ್ನ 4 ಜನಕ್ಕೆ ಶೇರ್ ಮಾಡಾಕತ್ನಲ್ಲ, ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋ ಒಂದು ತೃಪ್ತಿ ಐತಿ ನನಗೆ. ಹಾಗಾಗಿ ಅದನ್ನ ಚಾನಲ್ ಸ್ಟಾರ್ಟ್ ಮಾಡಿದ್ರಿ, ಹೋಗಿ ನೋಡ್ರಿ. ಇನ್ನೂ ಒಂದೇ ಇಂಟ್ರೊಡಕ್ಷನ್ ವಿಡಿಯೋ ಅಂತ ಹಾಕಿ ಒಂದೇ ಒಂದು ಒಳ್ಳೆ ಯೂಟ್ಯೂಬರ್ಸ್ಗೆ ವಿಡಿಯೋ ಅಪ್ಲೋಡ್ ಮಾಡುವಾಗ ಎಷ್ಟೆಲ್ಲ ತೊಂದರೆ ಆಗುತ್ತಾ, ಬೇಗ ಆಗೋದಿಲ್ಲ, ನೆಟ್ ಹಾಕಿಸ್ತಾರೆ ಹಾಗೆ ಅಂತ ಎಲ್ಲ ಕೇಳ್ತಿದ್ರಲ್ಲ, ಆ ರಿಲೇಟೆಡ್ ವಿಡಿಯೋ ಬೇಗ ಅಪ್ಲೋಡ್ ಹೆಂಗೆ ಮಾಡ್ಬೇಕು ಆಗುತ್ತಾ, ಬೇಗ ಆಗ್ಬೇಕನ್ನೋಕೆ ಏನು ಮಾಡಬೇಕು ಅನ್ನೋದನ್ನು ಅಲ್ಲಿ ಹೇಳಿವಿ ಆ ವ್ಲಾಗ್ನಾಗ, ಫಸ್ಟ್ನೇ ವ್ಲಾಗ್ನಾಗ ಹೋಗಿ ನೋಡ್ರಿ ಸ್ನೇಹಿತರೆ.
ಯೂಸ್ಫುಲ್ ಅಂದ್ರೆ ಯೂಸ್ಫುಲ್ ಐತ್ರಿ, ಸಿಕ್ಕಾಪಟ್ಟೆ ನಿಮ್ಗೆ ಯೂಸ್ ಆಗುತ್ತೆ. ನೀವು ಬಂದು ಕಮೆಂಟ್ ಹಾಕ್ತೀರಿ ಮಾಡಿದ್ರಂದ್ರೆ ಅಂತ ಒಳ್ಳೆ ಮಾಹಿತಿ ಕೊಟ್ಟಿವಿ. ಹಾಗಾಗಿ ಆ ಚಾನಲ್ ಮಾಡಿದ್ದು ಅಷ್ಟೇ ರೀ, ಯಾವ ದುರಾಸೆ ಇಲ್ಲ ಏನಿಲ್ಲ. ಆದ್ರೆ ಮಾತಾಡ್ತಿರಲ್ಲ, ಕಮೆಂಟ್ ಮಾಡ್ತಿರಲ್ಲ, ಸ್ವಲ್ಪ ಎಲ್ಲ ಸ್ವಲ್ಪ ನೋಡಿಕೊಂಡು ಒಬ್ಬರ ಬಗ್ಗೆ ತಿಳ್ಕೊಂಡು ಕಮೆಂಟ್ ಮಾಡಿರಿ ಅಷ್ಟೇ ನಾನು ಇವತ್ತು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಅಷ್ಟೇ ಸ್ನೇಹಿತರೆ, ಮತ್ತೇನೂ ಇಲ್ಲ. ನಮ್ಮ ಅಂಗಡಿ ತೋರಿಸ್ಬೇಕಿತ್ತು, ನನ್ನ ಚಾನಲ್ ಬಗ್ಗೆ ಮಾಹಿತಿ ಕೊಡಬೇಕಿತ್ತು, ಎರಡನೇ ಚಾನಲ್ ಬಗ್ಗೆ. ಹಾಗಾಗಿ ಓಕೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, ನಮಸ್ಕಾರ.